ಪ್ರತಿಯೊಬ್ಬ ಮನುಷ್ಯಂದು ಏನಂದ್ರೆ ಒಂದು ಕನಸು, ಅವನು ಹುಟ್ಟಿರೋದೇ ಮನೆ ಕಟ್ಟಕ್ಕೋಸ್ಕರ. ಒಂದು ಕುರಿ ಹಳ್ಳಕ್ಕೆ ಬಿದ್ದರೆ ಎಲ್ಲ ಕುರಿಗಳು ಹಳ್ಳಕ್ಕೆ ಬೀಳ್ತವೆ ಅಂತ. ಮನೆ ಅವಶ್ಯಕತೆ ಇಲ್ಲ, ನಾವು ಬದುಕಿರೋವರೆಗೂ ಒಂದು ಸೂರು ಬೇಕು, ಅದು ಅವಶ್ಯಕತೆ. ಅದು ಬಾಡಿಗೆದೋ ಲೀಸ್ದೋ ಸ್ವಂತದ್ದೋ ಏನೋ ಒಂದು. ಹೊಸ ಮನೆ ಕಟ್ಟಿ ಹಳೆ ಮನೆಯಲ್ಲಿರೋವಂಥ ಕೆಲವೊಂದು ವಸ್ತುಗಳನ್ನೆಲ್ಲ ತಗೊಂಡೋಗ್ತಾರೆ. ಒಂದು ಹಳೆ ಐಟಮ್ ತಗೊಂಡೋಗ್ಬೇಡ, ಒಂದು ಸ್ಪೂನ್ ಕೂಡ ತಗೊಂಡೋಗ್ಬೇಡ, ಬೆಡ್ಶೀಟ್ ಕೂಡ ತಗೊಂಡೋಗ್ಬೇಡ, ನೀನ್ ಚಪ್ಪಲಿ ಕೂಡ ತಗೊಂಡೋಗ್ಬೇಡ. ಕೊಟ್ಬಿಡು, ಯಾವ್ದೋ ಅನಾಥಾಶ್ರಮಕ್ಕೆ ಕೊಟ್ಬಿಡು, ವೃದ್ಧಾಶ್ರಮಕ್ಕೆ ಕೊಟ್ಬಿಡು. ಪಾಪ ಎಷ್ಟೊಂದು ಜನ ಬಡವರು ಇರ್ತಾರೆ, ಏಯ್ ಬರ್ರ ತಗೊಂಡೋಗ್ರ ಏನೇನ್ ಬೇಕಂತ ಅಂದ್ಬಿಟ್ಟು ಒಂದು 10 ಜನ ಕರೆದ್ಬಿಟ್ಟು ಬಿಟ್ಬಿಟ್ರೆ ಎಲ್ಲ ಎತ್ಕೊಂಡು ಹೋಗ್ತಾರೆ ಅವರು.
ನಮಸ್ತೆ ಗುರುಗಳೇ.
ನಮಸ್ತೆ
ಗುರುಗಳೇ, ಅಂದ್ರೆ ಇವಾಗ ನಾವು ಹೊಸ ಮನೆ ಕಟ್ತಾ ಇದ್ದೀವಿ.
ಹ್ಮ್
ಈಗ ಹೊಸ ಮನೆಗೆ ನಾವು ಈಗ ಹಳೆ ಮನೆಗೆ ಇದೀವಲ್ಲ, ಅದರಲ್ಲಿರೋ ಎಲ್ಲ ವಸ್ತುಗಳನ್ನು ಅಲ್ಲಿಗೆ ಅಂದ್ರೆ ಎಲ್ಲ ತಗೊಂಡು ಹೋಗ್ತಾ ಇದೀವಿ.
ಹ್ಮ್ ಹ್ಮ್
ಈಗ ಎಲ್ಲ ವಸ್ತುಗಳನ್ನು ತಗೊಂಡು ಹೋಗ್ಬೇಕಾ ಅಥವಾ ಯಾವ್ದಾದ್ರು ಕೆಲವೊಂದು ವಸ್ತುಗಳನ್ನ ಅಲ್ಲೇ ಬಿಡ್ಬೇಕಾ, ಹೆಂಗೆ? ಈ ತರ ಯಾವ್ದಾದ್ರು ನಿಯಮಗಳು ಏನಾದ್ರು ಇದೆಯಾ?
ಖಂಡಿತವಾಗ್ಲೂ ಕೆಲವರು ಏನ್ ಮಾಡ್ತಾರೆ ಅಂದ್ರೆ, ಈಗ ಪ್ರತಿಯೊಬ್ಬ ಮನುಷ್ಯಂದು ಏನಂದ್ರೆ ಒಂದು ಕನಸು. ಅದು ಹೆಂಗೆ ಕನಸು ಅಂದ್ರೆ, ಅವನು ಹುಟ್ಟಿರೋದೇ ಮನೆ ಕಟ್ಟಕ್ಕೋಸ್ಕರ. ಈಗಿನ ಅದ ನಿಯಮ ಅದಲ್ಲ, ಬಟ್ ಅವನ ಮೈಂಡಲ್ಲಿ ಏನಂತ ತಿಳ್ಕೊಂಬಿಟ್ಟವನೆ, ಈ ಕುರಿ ಮಂದಿ ಅಂತಾರೆ. ಕುರಿಗಳಿಗೆ ಯಾಕೆ ಆ ರೀತಿ ಹೆಸರು ಅಂದ್ರೆ, ಒಂದು ಕುರಿ ಹಳ್ಳಕ್ಕೆ ಬಿದ್ದರೆ ಎಲ್ಲ ಕುರಿಗಳು ಹಳ್ಳಕ್ಕೆ ಬೀಳ್ತಾರೆ ಅಂತಾರೆ. ಈಗಿನ ಜನಗಳ ಮೈಂಡ್ ಸೆಟ್ ಹೆಂಗಿದೆ ಅಂದರೆ, ಅವ್ರು ಹುಟ್ಟಿರೋದೇ ಮನೆ ಕಟ್ಟಬೇಕು, ಮದುವೆ ಆಗ್ಬೇಕು, ಮಕ್ಕಳಾಗಬೇಕು. ಒಂದು ಸ್ವಂತ ಮನೆ ಕಟ್ಬಿಟ್ರೆ ನೋಡಪ್ಪ ಅವನು ಮುಕ್ತಿ ಮೋಕ್ಷ ಸಿಕ್ತು ಅಂದಂಗೆ ಎಲ್ಲರೂ ಮನೆ ಕಟ್ತಾ ಇರ್ತಾರೆ. ಇದು ಮೊದಲನೇ ದಡ್ಡತನ. ಮನೆ ಅವಶ್ಯಕತೆ ಇಲ್ಲ, ನಾವು ಬದುಕಿರೋವರೆಗೂ ಒಂದು ಸೂರು ಬೇಕು, ಅದು ಅವಶ್ಯಕತೆ. ಅದು ಬಾಡಿಗೆದೋ ಲೀಸ್ದೋ ಸ್ವಂತದ್ದೋ ಏನೋ ಒಂದು, ಅದು ಅದಾಗದು ಒಲ್ದು ಬಂದಿರ್ತದೆ. ಕೆಲವರು ಇವಾಗ ಎಲ್ಲರೂ ಬಲವಂತವಾಗಿ ಹೊಲಿಸ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಒಂದು ಈಗ ನೀನು ಹೇಳ್ದಂಗೆ ಈ ವಸ್ತುಗಳನ್ನೆಲ್ಲ ತಗೊಂಡೋಗ್ತಾರಲ್ಲ, ಅದರದ್ದು ಮೂಲ ನಿಯಮಗಳನ್ನು, ಅಂದರೆ ನನ್ನ ಎಕ್ಸ್ಪೀರಿಯನ್ಸ್ 21 ವರ್ಷದ ಎಕ್ಸ್ಪೀರಿಯನ್ಸ್ನ ನಿನಗೆ ಹೇಳ್ತಾ ಇದ್ದೀನಿ. ಕಣ್ಣಾರೆ ನಡೆದಿರೋವಂಥ ಘಟನೆಗಳು ಹೇಳ್ತೀನಿ. ಏನು ಮಾಡ್ತಾರೆ ಕೆಲವರು, ಹಳೆ ಮನೆ ಇರ್ತದೆ ವಸ್ತುಗಳು, ಯಾರ್ದೋ ಈ ತೊಟ್ಟಿ ಮನೆ ಅಥವಾ ಒಂದು 50 ವರ್ಷ 30 ವರ್ಷ, ಈಗೇನೋ ಮಕ್ಕಳು ದೊಡ್ಡದು ಕಾನ್ವೆಂಟಿಗೆ ಓದಿಸಿದ್ರು, ಏನೋ ಸಾಫ್ಟ್ವೇರ್ ಇಂಜಿನಿಯರು ಡಾಕ್ಟ್ರು ಅವು ಇವು ಓದಿಸಿದ್ರು, ಒಳ್ಳೆ ಎಜುಕೇಷನ್ಗೆ ಒಂದು 50 ಲಕ್ಷ 1 ಕೋಟಿ ಖರ್ಚು ಮಾಡಿ ಓದಿಸಿರ್ತಾರೆ. ಮಗನಿಗೆ ಒಳ್ಳೆ ಸಂಬಳ ಸಿಕ್ಕಿರ್ತದೆ, ಆ ಸಂಬಳದಲ್ಲಿ ಒಂದು ಸೈಟ್ ತಗೋತಾರೆ, ಹೊಸ ಮನೆ ಕಟ್ತಾರೆ. ಕಟ್ಬಿಟ್ಟು ಏನು ಮಾಡ್ತಾರೆ ಎಲ್ಲರೂ, ಸುಮಾರು ಜನ ಅಂದರೆ 100ಕ್ಕೆ ಒಂದು 99 ಜನ ಅಂತ ಇಟ್ಕೊ, ನನ್ನ ಇದರಲ್ಲಿ ದೃಷ್ಟಿಕೋನದಲ್ಲಿ 100ಕ್ಕೆ 99 ಜನ ಏನು ಮಾಡ್ತಾರೆ, ಹೊಸ ಮನೆ ಕಟ್ಟಿ ಹಳೆ ಮನೆಯಲ್ಲಿರೋವಂಥ ಕೆಲವೊಂದು ವಸ್ತುಗಳನ್ನೆಲ್ಲ ತಗೊಂಡೋಗ್ತಾರೆ. ಕಡಿಮೆ ಅಂದರೂ ಒಂದು 70% ಆದರೂ ತಗೊಂಡೋಗ್ತಾರೆ. ಮತ್ತೆ ಕೆಲವರು 50% ಆದರೂ ತಗೊಂಡೋಗ್ತಾರೆ.
ತುಂಬ ಕಡಿಮೆ ಅಂದರೆ ಒಂದು 30% ಆದರೂ ತಗೊಂಡೋಗ್ತಾರೆ. ನಾನೇನಾದರೂ ಹಂಗೆ, ನಾನು ಮನೆ ಕಟ್ಟಂಗಿಲ್ಲ, ಬಟ್ ಆದರೂ ಕಟ್ಟಿದ್ರೆ ಅಥವಾ ನನಗೆ ಯಾರಿಗಾದರೂ ಸ್ನೇಹಿತರು, ಆತ್ಮೀಯರು ಅಥವಾ ನಿನ್ನಂತವನು ಬಂದು ಕೇಳಿದ್ರೆ, ನೀನು ನಿಜವಾಗ್ಲೂ ಮನೆ ಕಟ್ಟಂಗಿದ್ರೆ ಮನೆ ಕಟ್ಟೋದಕ್ಕೆ ಬಜೆಟ್ ಏನಿದೆಯಲ್ಲ, ಸೈಟು ಪ್ಲಸ್ ಮನೆ, ಮನೆ ಆದಮೇಲೆ ಇಂಟೀರಿಯರು, ಇಂಟೀರಿಯರ್ ಆದಮೇಲೆ ಅದಕ್ಕೆ ಬೇಕಾಗಿರುವಂಥ ವಸ್ತುಗಳು, ಇದೆಲ್ಲವನ್ನು ನಾನು ನಿನಗೆ ಶಿಷ್ಯನಾಗಿ, ಅಂದರೆ ನೀನು ನನ್ನ ಶಿಷ್ಯನಾಗಿ, ನಾನು ನಿನ್ನ ಗುರುವಾಗಿ ಹೇಳ್ತಾ ಇದ್ದೀನಿ, ಒಂದು ಹಳೆ ಐಟಮ್ ತಗೊಂಡೋಗ್ಬೇಡ, ಒಂದು ಸ್ಪೂನ್ ಕೂಡ ತಗೊಂಡೋಗ್ಬೇಡ, ಬೆಡ್ಶೀಟ್ ಕೂಡ ತಗೊಂಡೋಗ್ಬೇಡ, ನೀನು ಚಪ್ಪಲಿ ಕೂಡ ತಗೊಂಡೋಗ್ಬೇಡ. ನೀನೇನಾದರೂ ಹೊಸ ಮನೆ ಕಟ್ತಾ ಇದೆಯಾ, ಈಗ ಒಂದು 3 ತಿಂಗಳಲ್ಲಿ ಗೃಹ ಪ್ರವೇಶ, ಈಗ ಹೊಸ ಚಪ್ಪಲಿ ತಗೊಂಡಿದ್ಯಾ ಅಂತ ಇಟ್ಕೊ, ಅದನ್ನು ತಗೊಂಡೋಗ್ಬೇಡ. ಅಂಡರ್ವೇರು, ಬನೀನು, ಯಾವ ಬಟ್ಟೆ ತಗೊಂಡೋಗ್ಬೇಡ. ನಿನ್ನ ಬಜೆಟ್ ಮನೆ ಕಟ್ಟಂಗಿದ್ರೆ ಬಜೆಟ್ಗೆ ಈ ರೀತಿ ಪ್ಲಾನ್ ಮಾಡಬೇಕೆ ಹೊರತು ಹಳೇದನ್ನು ತಗೊಂಡೋಗುವಂಥ ಅವಶ್ಯಕತೆ ಇಲ್ಲ. ಅಕಸ್ಮಾತ್ ಹಳೇದೇನಾದರೂ ಹಳೇದನ್ನ ನಾನು ಪೂರ್ತಿ ರಿಜೆಕ್ಟ್ ಮಾಡ್ಬಿಡಿ ಅಂತ ಹೇಳ್ತಾ ಇಲ್ಲ. 100ರಲ್ಲಿ ಒಂದು 3 ಐಟಮ್ಮು ನಮಗೆ ನಮ್ಮನ್ನು ಬೆಳೆಸುವಂಥ ಐಟಮ್ಗಳಿರ್ತವೆ, ಅಂಥವನ್ನ ನೋಡಿ ಆಯ್ಕೆ ಮಾಡಿ ತಗೊಂಡು ಹೋಗ್ಬೋದು ಅಷ್ಟೆ. ಮೂರೇ ಮೂರು, ಅದು ಏನು ಅಂತ ನಾನು ಎಲ್ಲ ಬಂದು ಪರೀಕ್ಷೆ ಮಾಡಿದ್ರೆ ಮಾತ್ರ ಹೇಳ್ತೀನಿ ಹೊರತು ಖಂಡಿತವಾಗ್ಲೂ ಅದನ್ನು ಹೇಳೋದಿಲ್ಲ. ಈಗ ಹೇಳು ಅಂದರೆ ಅದನ್ನು ಹೇಳೋದಿಲ್ಲ. ನೋಡ್ಬೇಕು ಎನರ್ಜಿ ಹೆಂಗೆಂಗಿದೆ ಯಾವ್ಯಾವ ವಸ್ತುಗಳಲ್ಲಿ. ನೋಡ ಇದು ಚೆನ್ನಾಗೈತೆ ರವಿ, ಇದನ್ನು ತೊಗೊಂಡೋಗಿ ಹೊಸ ಮನೆಗೆ ಇಟ್ಬಿಡು, ದೇವ್ರ ಮನೇಲಿ ಇಟ್ಬಿಡು, ಏನೋ ಒಂದು ಹೇಳ್ತೀನಿ, ಇಲ್ಲಿ ಇಟ್ಕೊ ಅಲ್ಲಿ ಇಟ್ಕೊ ಅಂತ. ಹೆಚ್ಚಂದರೆ 100 ವಸ್ತುಗಳಲ್ಲಿ ಒಂದು 7 ವಸ್ತುಗಳು ಮಾತ್ರ ಎನರ್ಜೆಟಿಕ್ ಆಗಿರ್ತವೆ. ಅದು ನಿನ್ನ ಹೊಸ ಮನೆಗೆ ತಗೊಂಡೋಗೋದಕ್ಕೆ ಯೋಗ್ಯತೆ, ಅರ್ಹತೆಯನ್ನು ಹೊಂದಿರುತ್ತೆ. ಅಂದರೆ ಪಾಸಿಟಿವ್ ಎನರ್ಜಿ ವೈಬ್ರೇಷನ್ ಇರುತ್ತೆ. ನಾನು ಬೇರೆ ಯಾವುದನ್ನು ಮೂವ್ ಮಾಡಿಸೋದಿಲ್ಲ. ಇದು ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ. ಆದ್ದರಿಂದ ಎಲ್ಲವೂ ಎನರ್ಜಿ, ಆ ಎನರ್ಜಿನ ಕಂಡಿಡ್ಕೊಳ್ಬೇಕು, ಕಂಡಿಡ್ಕೊಂಡು ಮಾಡಬೇಕು. ಬಟ್ ಈಗ ನಾನು ಹೇಳ್ತಾ ಇದ್ದೀನಲ್ಲ, ಇದು ಕೆಲವ್ರಿಗೆ ಡೈಜೆಸ್ಟೇ ಆಗಲ್ಲ.
ಈಗ ನಾನು ಫಸ್ಟ್ ನಾನು ಹಿಂಗ್ ಕೇಳ್ತಾ ಇರೋದು ಅಂದ್ರೆ ಈಗ ನಾವು ಯೂಸ್ ಮಾಡೋ ವಸ್ತುಗಳನ್ನ ಎಲ್ಲ ಅಲ್ಲೇ ಬಿಟ್ಟು ಹೋಗೋದು ಅಂದ್ರೆ ನೀವ್ ಹೇಳೋ ಪ್ರಕಾರ
ಎಲ್ಲ ಬಿಟ್ಬಿಡು, ಕೊಟ್ಬಿಡು, ಯಾವುದೋ ಅನಾಥಾಶ್ರಮಕ್ಕೆ ಕೊಟ್ಬಿಡು, ವೃದ್ಧಾಶ್ರಮಕ್ಕೆ ಕೊಟ್ಬಿಡು. ಪಾಪ ಎಷ್ಟೊಂದು ಜನ ಬಡವರು ಇರ್ತಾರೆ, ಏಯ್ ಬರ್ರ ತಗೊಂಡೋಗ್ರ ಏನೇನು ಬೇಕಂತ ಅಂದ್ಬಿಟ್ಟು ಒಂದು 10 ಜನಕ್ಕೆ ಕರೆದ್ಬಿಟ್ಟು ಬಿಟ್ಬಿಟ್ರೆ ಎಲ್ಲ ಎತ್ಕೊಂಡು ಹೋಗ್ತಾರೆ ಅವರು.
ಫುಲ್ ಅಂದ್ರೆ ಒಂದು ವಸ್ತುನು ನಾವು ಅದನ್ನ ತಗೊಂಡ್ ಹೋಗ್ಬಾರ್ದು.
ಅವರು ಬೇಡ, ಅದು ಬೇಕಾಗಿಲ್ಲ. ನೀನು ಇವಾಗ ನಾನು ನಿನ್ಗೆ ಹೇಳ್ತಾ ಇರೋದು, ಯಾರೋ ಇವತ್ತು ಬೆಳಿಗ್ಗೆ ಬಂದಿದ್ರು ಇಬ್ಬರು ಹುಡುಗರು, ಬಿಸ್ನೆಸ್ ಮಾಡ್ತಾವ್ರಂತೆ. ಅವರು ವಂಶದಲ್ಲೇ ಆ ಬಿಸ್ನೆಸ್ ಯಾರೂ ಮಾಡಿಲ್ಲ, ಇದೇ ಫಸ್ಟ್ ಮಾಡ್ತಾ ಇರೋದು. ಅಂದರೆ ಹೊಸ ಬಿಸ್ನೆಸ್, ಏನೋ ಒಂದು ಬಿಸ್ನೆಸ್. ಈಗ ಈ ಬಿಸ್ನೆಸ್ ಮಾಡ್ತಾ ಇರೋರು ಏನು ಹೇಳ್ತಾರೆ, ಅವರಪ್ಪ ಯಾವುದೋ ಈ ಗಣಪತಿ ಎಲ್ಲ ಮಾಡ್ತಾರಲ್ಲ ಗಣೇಶ ಹಬ್ಬಕ್ಕೆ, ಮಾಡಿ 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 ತುಂಬಿಟ್ರು ಒಂದು ಶೆಡ್ಡು.
ಹ್ಮ್.
ಅದು ಯಾವುದೋ ಜಮಾನದ ಒಂದು 20 ವರ್ಷದಿಂದ ಗಣೇಶ ಮಾಡ್ತಾವ್ರೆ ಆ ಶೆಡ್ಡು. ಈಗ ಇವರು ಹೊರಗಡೆ ಹೋಗಿ ಶೆಡ್ ಸಿಗ್ತಾ ಇಲ್ಲ, ಶೆಡ್ ಸಿಕ್ಕಿದ್ರು ಅದಕ್ಕೆ ಬಾಡಿಗೆ ಕಟ್ಟೋಕ್ಕಾಗ್ತಾ ಇಲ್ಲ. ಅದಕ್ಕೆ ಅವ್ರ ಅಪ್ಪ ಹೇಳಿದ್ರಂತೆ, ನಮ್ಮ ಶೆಡ್ಡಲ್ಲಿ ಬಂದು ನೀವು ಶುರು ಮಾಡ್ಕೊಳ್ಳಿ ಅಂತ. ಅಂದರೆ ಗಣೇಶನ್ ಖಾಲಿ ಮಾಡ್ತಾರ ಅಂದರೆ ಗಣೇಶನ್ ಖಾಲಿ ಮಾಡಲ್ಲಂತೆ, ಗಣೇಶ ಎಲ್ಲ ಒಂದು ಸೈಡ್ಗೆ ಇಡ್ತಾರಂತೆ, ಇನ್ನೊಂದು ಸೈಡ್ ಇವ್ರು ಬಿಸ್ನೆಸ್ ಮಾಡ್ಬೇಕಂತೆ.
ಅಪ್ಪ ನೀವು ಮಾಡ್ಕೊಳ್ಳಂಗಿದ್ರೆ ಮಾಡ್ಕೊಳ್ಳಿ, ನನ್ನ ಹತ್ರ ನೀವು ಮಾರ್ಗದರ್ಶನಕ್ಕೆ ಅಂತ ಬಂದಿದ್ದೀರಾ ಗುರುಜಿ, ನಾವು ಬಿಸ್ನೆಸ್ಸಲ್ಲಿ ಇಂಪ್ರೂವ್ಮೆಂಟ್ ಆಗಬೇಕು, ಅಭಿವೃದ್ಧಿ ಸಮೃದ್ಧಿ ಕಾಣಬೇಕು, ಒಳ್ಳೆ ದುಡ್ಡು ಮಾಡಬೇಕು, ಹೆಸರು ಮಾಡಬೇಕು, ದಯವಿಟ್ಟು ನಮಗೆ ಮಾರ್ಗದರ್ಶನ ಕೊಡಿ ಅಂತ ಬಂದಿದ್ದೀರಲ್ಲ, ನಾನು ಹಳೇದಕ್ಕೆ ಸಜೆಷನ್ ಮಾಡಲ್ಲ. ಯಾವುದಾದ್ರೂ ಹೊಸ ಗೋಡನ್ ಅಂದರೆ ನೀವೇ ಮೊಟ್ಟ ಮೊದಲನೇ ಬಾರಿ ಹೋಗಿರಬೇಕು. ಇಲ್ಲ ನಾನು ಆಲ್ರೆಡಿ ಯಾರೋ ಬಂದು ಹೋದರು ಅಂದ್ರೂ ನಂದು ಅದರದ್ದು ಎನರ್ಜಿ ನಾನು ಕರ್ಕೊಂಡೋಗಿ ನಾನು ಅದನ್ನೆಲ್ಲ ಪರೀಕ್ಷೆ ಮಾಡಿ ಓಕೆಪ್ಪ ಇಲ್ಲಿ ಇರ್ಬೋದು ಅಂತ ಹೇಳ್ತೀನಿ. ಇದು ಇಲ್ಲ ಅಂದರೆ ಇನ್ನೂ best option, the best option ಯಾವುದು ಅಂದರೆ ಒಂದು ಖಾಲಿ ಜಾಗ ನೋಡಿ ಅಲ್ಲಿ ಓನರ್ ಬೇಕಾದ್ರೆ ಒಂದು ಹೊಸ ಶೆಡ್ ಕಟ್ಕೊಳ್ಳಿ ನೋಡಿ, ಇದು ಇನ್ನೂ the best option, ಈ ಥರ ಮಾಡ್ಕೊಳ್ಳಿ ಅಂತ ಹೇಳಿದೆ. ಏನಕ್ಕೆ ಹಿಂಗೆ ಹೇಳಿದೆ ಅಂದರೆ ಹಳೆ ಐಡಿಯಾಗಳು, ಹಳೆ ನಿಮ್ಮ ತಲೆ ಹಳೆ ತಲೆ ಇರ್ತಾವಲ್ಲ ಅವು ಈ ಹೊಸ ಬಿಸ್ನೆಸ್ಗೆ, ಹೊಸ ಯಂಗ್ ಜನ್ರೇಷನ್ಗೆ ಹೊಂದ್ಕೊಳ್ಳಲ್ಲ. ಅವುಗಳಿಂದ ನೀವು ಉದ್ಧಾರ ಆಗಲ್ಲ ಬಿಸ್ನೆಸ್ಸಲ್ಲಿ. ಅದೇ ಥರನೇ ಈ ವಸ್ತುಗಳಿಂದನೂ ನೀವು ಉದ್ಧಾರ ಆಗಲ್ಲ. ಅದು ಹಳೆ ಎನರ್ಜಿ ಹಂಗೆ ಇರ್ತದೆ. ಅಕಸ್ಮಾತ್ ಏನಾದರೂ ನೀನು ಹಳೇದನ್ನು ತಗೊಳ್ಳೇಬೇಕು ಅಂದರೆ ಹೊಸ ಮನೆ ಕಟ್ಟಬೇಡ, ಯಾವುದಾದ್ರೂ ಕಟ್ಟಿರೋ ಮನೆ ತಗೋ, ಆಲ್ರೆಡಿ ವಾಸ ಮಾಡಿರ್ತಾರೆ, ಅದಕ್ಕೂ ಎನರ್ಜಿ ನೋಡಬೇಕು.
ಹಾಂ.
ಬಟ್ ಕರ್ಕೊಂಡು ಹೋಗು ಹೇಳ್ತೀನಿ, ಇಲ್ಲಾಂದರೆ ಪರವಾಗಿಲ್ಲ ನೀನೇ ತಗೊಂಡೆ ಒಂದು ಸ್ವಲ್ಪ ಸ್ವಲ್ಪ ದಿವಸನೇ ನಿಧಾನವಾಗಿ ಶಿಫ್ಟ್ ಮಾಡಬೇಕು. ಒಂದೇ ಸಲ ಪಟಕ್ಕಂತ ಒಂದು ದಿವಸ ಶಿಫ್ಟ್ ಮಾಡೋಂಗಿಲ್ಲ.
ಒಂದೇ ಸತಿ.
108 ದಿವಸ ನೀನು ಈ ಮನೆಯಿಂದ ಆ ಮನೆಗೆ ವಸ್ತುಗಳನ್ನು ನಿಧಾನವಾಗಿ ಶಿಫ್ಟ್ ಮಾಡ್ಕೊಂಡು ಹೋಗ್ಬೇಕು. ಆಗ ಅದು ನಿಧಾನವಾಗಿ ಹೊಂದ್ಕೊಳ್ತದೆ. ಅದು ಸೆಕೆಂಡ್ ಹ್ಯಾಂಡ್ ಮನೆ ಆಗಿದ್ರೆ.
ಹಾಂ.
ನೀನು ಹೊಸ ಮನೆ ತಗೊಂಡು ಇಲ್ಲಿಂದ ನೀನು 108 ದಿವಸ ಶಿಫ್ಟ್ ಮಾಡಿದ್ರು ಏನು ಪ್ರಯೋಜನ ಇಲ್ಲ. ಪ್ರಯೋಜನ ಆಗುತ್ತೆ, ಊಟ ಬಟ್ಟೆ ಸೂರಿಗೆ ಏನು ತೊಂದರೆ ಇಲ್ಲ, ಅಭಿವೃದ್ಧಿ ಸಮೃದ್ಧಿ ಆಗುತ್ತಾ ಇಲ್ವಾ? ಕೆಲವೊಂದು ಮನೆಗಳಲ್ಲಿ ಕಲಹಗಳು ನಡೀತಾ ಇರ್ತವೆ, ಅಂದರೆ ಏನೋ ವಾಗ್ಯುದ್ಧ ಅದು ಇದು ಮಾಡ್ತಾರೆ.
ಹಾಂ.
ಈ ರೀತಿ ಎಲ್ಲ ಆಗೋದಕ್ಕೆ ಇದೇ ಮೂಲ ಕಾರಣ. ಹಂಗಾಗಿರೋದ್ರಿಂದ ಕೆಲವೊಂದೆಲ್ಲ ನಾವು ತಿಳ್ಕೊಳ್ಬೇಕು. ಅಂದರೆ ಕೆಲವ್ರಿಗೆ ಇದು ಈ ನಾನು ಹೇಳೋವಂಥದ್ದು ಕೆಲವ್ರು ಅಕ್ಸೆಪ್ಟ್ ಮಾಡಲ್ಲ, ಬಟ್ ಕೆಲವರು ರಿಜೆಕ್ಟ್ ಮಾಡ್ತಾರೆ, ಕೆಲವ್ರಿಗೆ ಒಪ್ಕೊಳ್ತಾರೆ, ಕೆಲವರು ಒಪ್ಕೊಳ್ಳಲ್ಲ.
ಹ್ಮ್.
ಬಟ್ ನಾನು ಏನು ಹೇಳ್ತಾ ಇದ್ದೀನಿ ಇದು ಸತ್ಯವಾದದ್ದು. ನನಗೆ ಯಾರಾದರೂ ನೀವು ಮಾರ್ಗದರ್ಶನ ಕೊಡಿ ಗುರೂಜಿ ಅಂದರೆ ನಾನು ಏನನ್ನು ತಗೊಂಡೋಗಕ್ಕೆ ಬಿಡಲ್ಲ. ಸಂಪೂರ್ಣ ಹೊಸ ಮನೆ, ಸಂಪೂರ್ಣ ಹೊಸ ವಸ್ತುಗಳು, ಸಂಪೂರ್ಣ ಹೊಸ ವಿಚಾರಗಳು, ಸಂಪೂರ್ಣವಾಗಿ ನಿನ್ನ ಜೀವನ ರೂಪಾಂತರಣಗೊಂಡಿದೆ. ಈಗ ನೀನು ಹೊಸ ಮನೆಗೆ ಹೋಗೋದಕ್ಕೆ ಲಾಯಕ್ಕಾಗಿದೆ, ಅಲ್ಲಿ ನೀನು ಏನು ಬೇಕಾದ್ರೂ ಮಾಡ್ಕೋಬೋದು. ಸೊ ಹಂಗಾಗಿರೋದನ್ನ
ಗುರುಗಳು, ಈಗ ಈ ವಸ್ತುಗಳೆಲ್ಲ ಈಗ ತಗೊಂಡೋದಾಗ ಇವು ಹೆಂಗ್ ಎಫೆಕ್ಟ್ ಮಾಡುತ್ತೆ ಅವ್ರಿಗೆ? ಅಂದ್ರೆ ಈ ವಸ್ತುಗಳನ್ನ ನಾವು ಅಲ್ಲಿ ಈಗ ಒಂದು ಇದು ಯಾವ ರೀತಿ ಎಫೆಕ್ಟ್ ಮಾಡುತ್ತೆ ಅವ್ರಿಗೆ, ಇನ್ನೊಂದು ನೀವು ಈ ತರ 108 ದಿವಸ ಟ್ರಾನ್ಸ್ಫರ್ ಅಂದ್ರೆ ಇವು ತಗೊಂಡೋಗ್ಬೇಕು ಅಂತಾರಲ್ಲ, ಈಗ ಯೂಶಲಿ ನಾವೆಲ್ಲ ಖಾಲಿ ಮಾಡ್ಬೇಕಂದ್ರೆ ಒಂದೇ ಡೇ ಅಲ್ಲೇ ಪೂರ್ತಿ ಇರೋ ಬರೋ ವಸ್ತುಗಳನ್ನೆಲ್ಲ ಯಾವ್ದೋ ಒಂದು ಟೆಂಪೋ ತೋರಿಸು, ಆಟೋ ತೋರಿಸು, ಹಾಕು, ಇವತ್ತು ಬೆಳಗ್ಗೆ ಇಲ್ಲಿ ಖಾಲಿ ಮಾಡು, ಸಾಯಂಕಾಲ ಅಲ್ಲಿ ಒಳಗಡೆ ಎಲ್ಲ ಫುಲ್ಲು ತಗೊಂಡೋಗಿ ಎಲ್ಲ 3 ದಿವಸದೊಳಗೆಲ್ಲ ಇದು ಮಾಡ್ಕೊಂಡು.
ಹ್ಞೂ ಹ್ಞೂ ಹಾಕೋ ರೈಟ್ ಹೇಳು. ಹೌದು. ಹ್ಞೂ
ನೀವು ಇದು 108 ದಿವಸ ಹೇಳಿದ್ರಲ್ಲ, ಇದು ಯಾವ ರೀತಿ ಗುರುಗಳೇ?
ಒಂದು ಉದಾಹರಣೆ ನಾನು ನಿನಗೆ ಕಾರಿಂದ ಶುರು ಮಾಡ್ತೀನಿ. ಒಂದು ಯಾರೋ ಒಬ್ಬ ಮನೆಗೆ ಕಾರ್ ತಗೊಂಡು, ಹಳೆ ಮನೆ, ಒಂದು 15-20 ವರ್ಷದ ಮನೆ, ಪಾಪ ಗಾಡಿ ಇತ್ತು, ಏನೋ ಸ್ವಲ್ಪ ಇಂಕ್ರಿಮೆಂಟ್ ಆಗಿ ಆಗಿ ವರ್ಷಕ್ಕೊಂದು ಸಾರಿ ತಿಂಗ್ಳಿಗೊಂದು 30,000 ದುಡಿತಾ ಇದ್ದ. ಈಗ ಒಂದು 40,000 ದುಡಿತಾವನೆ, ಒಂದು 45-50 ಸಾವಿರ ದುಡಿತಾನೆ. ಇನ್ನೂ 20,000 ಎಕ್ಸ್ಟ್ರಾ ಬರ್ತಾ ಇದಲ್ಲ, ಅದಕ್ಕೆ EMI ಕಟ್ಬೋದು ಅಂತ ಕಾರ್ ತಗೊಂಡು. ಕಾರ್ ತಗೊಂಡು ಒಂದು 3-4 ಸ್ಟೋರಿಗಳು ಹೇಳ್ತೀನಿ. ಕಾರ್ ತಗೊಂಡು ಒಂದು ವರ್ಷಕ್ಕೆ ಇವನು ಈ ಮನೆ ಬಿಟ್ಬಿಟ್ಟು ಹೊಸ ಮನೆ ಕಟ್ಕೊಂಬಿಟ್ಟ. ರೀಸನ್ ಏನು ಅಂದರೆ, ಆ ಕಾರ್ ಬಂದಿದ್ದು ಒಂದು ಎನರ್ಜಿ, ಆ ಕಾರ್ ಬಂದಿದ್ದು ಒಂದು ಎನರ್ಜಿಯಿಂದ ಇವನು ಹೊಸ ಮನೆಗೆ ಹೋಗ್ಬಿಟ್ಟ. ಇದು ಒಂದು ಸ್ಟೋರಿ. ಇನ್ನೊಂದು ಸ್ಟೋರಿ ಸೇಮ್ ಇದೇ ಸ್ಟೋರಿ, 30,000 ಸಂಬಳ, ಒಂದು 45-50 ಸಾವಿರ ಸಂಬಳಕ್ಕೆ ಇಂಕ್ರಿಮೆಂಟ್ ಆಯಿತು, ಬೇರೆ ಕಡೆ ಶಿಫ್ಟ್ ಮಾಡ್ದ. ಇವನು ದುಡ್ಡು ಜಾಸ್ತಿ ಬಂದರೆ ಮನುಷ್ಯನಿಗೆ ಏನೋ ಒಂದು ಆಸೆ, ಅದಕ್ಕೆ ಒಂದು ಕಾರ್ ತಗೊಂಡ.
ಹ್ಮ್
ಕಾರ್ ತಗೊಂಡು <laughs> ಇರೋ ಕೆಲಸನ ಕಳ್ಕೊಂಡು ಒಂದು 20-30 ಸಾವಿರ ರೂಪಾಯಿಗೆ ಸಂಬಳಕ್ಕೆ ಬರ್ತಾವನೆ. ಈಗ ಅದು ಕಾರ್ ಇರೋ ಕಾಟಗಳ ಒಂದು 6 ತಿಂಗಳು ಇಟ್ಕೊಂಡು ಆಮೇಲೆ ಮಾರ್ಬಿಟ್ಟ. ಕೊನೆಗೆ ಏನು ಮಾಡ್ದ, ಆ ಕೆಲಸನೂ ನಿನಗೆ ಬಿಸ್ನೆಸ್ ಆಗದಿದ್ರೆ ಮನೇನ ತಗೊಂಡೋಗಿ ಅಡ ಇಟ್ಬಿಟ್ಟ. ಅಂದರೆ ಲೋನ್ ತಗೊಂಡ, ಆ ಲೋನ್ ತೀರ್ಸೋಕ್ಕಾಗಿಲ್ಲ, ಮನೆ ಮಾರ್ಬಿಟ್ಟ. ಈಗ ಇಬ್ರು ಬೇರೆ ಬೇರೆ ಸ್ಟೋರಿನೇ, ಬಟ್ ಸಬ್ಜೆಕ್ಟ್ ಸೇಮೇ. ಅವನು ಯಾಕೆ ಸ್ವಂತ ಮನೆ ತಗೊಂಡು ಹೋದ, ಇವನು ಯಾಕೆ ಪಾಪ ಕೆಲಸ ಹೋಯ್ತು, ಮನೆ ತಗೊಂಡಾಗ ಅಡ ಇಟ್ಟ, ಲೋನ್ ಕಟ್ಟೋಕ್ಕಾಗದಿರ ಮಾರ್ಬಿಟ್ಟ. ಮಾರ್ಬಿಟ್ಟು ಮಗಳ ಮದುವೆ ಮಾಡ್ದ, ಮಗನಿಗೇನೋ ಒಂದು ಸಣ್ಣದಾಗಿ ಫಾರಿನ್ಗೆ ಎಜುಕೇಷನ್ಗೆ ಅಂತ ಕಳಿಸ್ದ, ದುಡ್ಡೆಲ್ಲ ಖಾಲಿ ಆಗೋಯ್ತು. ಈಗ ಬಾಡಿಗೆ ಮನೇಲಿ ಅವನು. ಯಾಕಿದು? ಸೊ ಒಬ್ರಿಗೆ ಹಂಗೆ ಮಾಡುತ್ತೆ, ಒಬ್ರಿಗೆ ಹಿಂಗೆ ಮಾಡುತ್ತೆ, ಎಲ್ರಿಗೂ ಹಂಗೆ ಮಾಡ್ಬೇಕಲ್ಲ.
ಹ್ಮ್
ಆದರೆ ಮೈಂಡ್ ಸೆಟ್ ಹೆಂಗಿದೆ ಮನುಷ್ಯಂದು ಅಂದರೆ, ಅವನು ಕಾರ್ ತಗೊಂಡು ಸ್ವಂತ ಮನೆ ತಗೊಂಡ್ಬಿಟ್ಟು, ನಾನು ಕಾರ್ ತಗೊಂಡು ಸ್ವಂತ ಮನೆಗೆ ಹೋಗ್ಬಿಡ್ತೀನಿ,
ಹ್ಮ್ ಆಲ್ಮೋಸ್ಟ್ ಎಲ್ಲ.
ಹಂಗಾಗೋದಿಲ್ಲ. ಆದ್ರಿಂದ ಇಲ್ಲಿ ಎಲ್ಲವೂ ಕೂಡ ಒಂದೊಂದು ವಸ್ತುಗಳು ಅದರದ್ದೊಂದು ಎಕ್ಸ್ಪೈರಿ ಡೇಟ್ ಅಂತಿರುತ್ತೆ, ಆ ವಸ್ತುದು ಒಂದು ಎನರ್ಜಿ ಅಂತಿರುತ್ತೆ. ಆ ಎನರ್ಜಿ ನಿನಗೆ ಬೆಳೆಸುತ್ತಾ ಅಥವಾ ಉಳಿಸುತ್ತಾ, ಇಲ್ಲಾಂದರೆ ಅಳಿಸುತ್ತಾ. ಇದೆಲ್ಲವೂ ಎಲ್ಲ ವಸ್ತುಗಳು ಮಾಡೇ ಮಾಡ್ತವೆ. ಕೆಲವೊಂದು ಬೆಳೆಸುತ್ತೆ, ಕೆಲವೊಂದು ಉಳಿಸುತ್ತೆ, ಕೆಲವೊಂದು ಅಳಿಸ್ತಾ ಇರ್ತದೆ. ಇಲ್ಲಿ ಆಲ್ಮೋಸ್ಟು ಹೆಚ್ಚಾಗಿ ಸಂಖ್ಯೆ ಇರೋವಂಥವು ಉಳಿಸುವಂಥವೇ ಹೆಚ್ಚಾಗಿರೋದು. ಇಡೀ ಭೂಮಂಡಲದಲ್ಲಿ ನೀನು ಯಾವುದೇ ಪ್ರದೇಶದಲ್ಲಿ ನೋಡಿದ್ರು ಉಳಿಸುವಂಥ ವಸ್ತುಗಳು ಹೆಚ್ಚಾಗಿರ್ತವೆ, ಅಳಿಸುವಂಥದ್ದು ಕಡಿಮೆ ಇರ್ತದೆ, ಅಷ್ಟೇ ಪ್ರಮಾಣದಲ್ಲಿ ಬೆಳೆಸುವಂಥದ್ದು ಇರ್ತವೆ. ಈಗ ಇದನ್ನು ಯಾವುದು ಅಂತ ಕಂಡುಹಿಡಿತೀಯ ನೀನು?
ಹ್ಮ್
ಯಾವ್ದು ಬೆಳೆಸ್ತವೆ, ಯಾವ್ದು ಉಳಿಸ್ತವೆ ಗೊತ್ತಿಲ್ಲ. ಯಾರು ಈ ಥರ ಸೂಕ್ಷ್ಮ ವಿದ್ಯೆಗಳು ಕಲ್ತಿರ್ತಾರೆ? ನನ್ನಂಥವ್ರು. ಈಗ ನಾನು ಅಘೋರಿ ಬಳಿ ಹಠಯೋಗ ಕಲ್ತಿದ್ದೀನಿ, ಕೆಲವೊಂದು ವಸ್ತುಗಳು ಕೊಟ್ಟಿದ್ದಾನೆ.
ಹಾ
ಇವಾಗ ಇದು ಈ ರುದ್ರದಂಡಕ್ಕೂ ಹಾಕಿದ್ದೀನಿ. ಕೆಲವೊಂದೆಲ್ಲ ಗಿಡಮೂಲಿಕೆಗಳಿದ್ದಾವೆ, ಕೆಲವೊಂದು ಹೀಲಿಂಗ್ ಸ್ಟೋನ್ಗಳಿದ್ದಾವೆ. ಹೀಲಿಂಗ್ ಸ್ಟೋನ್ ಅಂದರೆ ನಾನು ಪರ್ಚೇಸ್ ಮಾಡಿರೋದಲ್ಲ, ಅಘೋರಿ ಕೊಟ್ಟಿರೋದು.
ಹಾ ಹಾ.
ಇದನ್ನೆಲ್ಲ ಇಟ್ಕೊಂಡು ಹೋದಾಗ ಏನಂದ್ರೆ ನನಗದೊಂದು ಇದು ಯಾವುದು ಪಾಸಿಟಿವ್ ಎನರ್ಜಿ, ಯಾವುದು ನೆಗೆಟಿವ್, ಯಾವುದು ಬೆಳೆಸುತ್ತೆ, ಯಾವುದು ಉಳಿಸುತ್ತೆ, ಯಾವುದು ಅಳಿಸುತ್ತೆ ಅನ್ನೋದು ನೀಟಾಗಿ ಐಡೆಂಟಿಫೈ ಮಾಡ್ತೀನಿ. ಮಾಡಿ ತೊಗೊಂಡೋಗಿ ಕೊಡೋದು ಬರ್ತೀನಿ.